ಎಲ್ಲರಿಗೂ ನಮಸ್ಕಾರ. ವರ್ಣಕಲಾ ನಿಕೇತನ ಚಾನಲ್ಗೆ ತಮ್ಮೆಲ್ಲರಿಗೂ ಆದರದ ಸ್ವಾಗತ. ಇನ್ನೇನು ಬಂದೇ ಬಿಡ್ತು ನಮ್ಮ ಮಹಾಶಿವರಾತ್ರಿ. ಶಿವರಾತ್ರಿ ದಿವಸ ಒಂದು ಸ್ಪೆಷಲ್ ಐಟಮ್ ಉಂಡೆ. ಅದು ನನ್ನ ಹೆಸರು ಹೇಳಿದ್ರೆ ಈಗ ಕ್ಯೂರಿಯಾಸಿಟಿ ಹೋಗ್ಬಿಡುತ್ತೆ, ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರನೇ ನಾನಿಲ್ಲಿ ನಿಂತಿದ್ದೀನಿ ನನ್ನ ಗೆಳತಿ ಸುಮಾ ಅವ್ರ ಮನೆಯಲ್ಲಿ. ಅವರು ಈ ತಿನಿಸು ಮಾಡೋದ್ರಲ್ಲಿ ಭಾಳ ಸ್ಪೆಷಲಿಸ್ಟು. ಭಾಳ ವರ್ಷಗಳಿಂದ ಇವರು ಪರಿಚಯ, ಸುಮಾರು ಒಂದು ಮೂವತ್ತೈದು ವರ್ಷದಿಂದ ನಮ್ಮ ಗೆಳೆತನ. ಹಾಗಾಗಿ ಅವರನ್ನು ಪರಿಚಯ ಮಾಡಿಸ್ತಾ, ಅವರು ಮಾಡುವ ಆ ತಿಂಡಿ ಬಗ್ಗೆ ನಿಮಗೆ ಪರಿಚಯಿಸುತ್ತಾ ಅದರ ಸಿಹಿಯನ್ನು ನಾವು ಸವಿಯೋಣ ಬನ್ನಿ. ತುಂಬಾ ಚೆನ್ನಾಗಿರುತ್ತೆ. ಮತ್ತು ಎಲ್ಲರಿಗೂ ಅಷ್ಟೇ ಸ್ವಲ್ಪ ಡೌಟ್ಸ್ ಇರುತ್ತೆ, ಏನು ಉಂಡೆ ಅಂತ ಅನ್ಕೋಬೇಡಿ. ಆ ಕರೆಕ್ಟ್ ಮೆಜರ್ಮೆಂಟ್ ಇದ್ದರೆ ಅಷ್ಟೇ ಅದು ಚೆನ್ನಾಗಿ ಒಂದೇ ಹ ಒಳ್ಳೆ ಹದದಲ್ಲಿ ಬರೋದು. ಅದೆಲ್ಲ ನಿಮ್ಗೆ ತಿಳಿಸೋಣ ಅಂತ ಭಾಳ ಕುತೂಹಲದಿಂದ ಇದ್ದೀನಿ. ಬನ್ನಿ, ಈಗ ನನ್ನ ಗೆಳತಿನ ಕರಿತೀನಿ. ಸುಮಾ, ಬಾಮ.
ಹಾಯ್ ರೇವತಿ, ಹೇಗಿದ್ದೀರಾ?
ಹಾಯ್, ಚೆನ್ನಾಗಿದ್ದೀನಪ್ಪ. ಇವರು ನನ್ನ ಗೆಳತಿ, ಸುಮಾರು ಮೂವತ್ತೈದು ವರ್ಷದಿಂದ ನಮ್ಮ ಗೆಳೆತನ. ಇವರು ಅಡುಗೆ ಭಾಳ ಚೆನ್ನಾಗಿ ಮಾಡ್ತಾರೆ. ಈ ಒಂದು ಅಡುಗೆ ಅಲ್ಲ, ಎಲ್ಲ ಅಡುಗೆಗಳು ಅಷ್ಟೇ ಭಾಳ ಚೆನ್ನಾಗಿರುತ್ತೆ.
ಸುಮಾರಾಗಿ ಮಾಡ್ತೇನೆ.
ಯಾಕಂದ್ರೆ ನಾನು ಇಷ್ಟು ವರ್ಷದಿಂದ ನೋಡ್ತಾ ಇದ್ದೀನಲ್ಲ, ಭಾಳ ಪರ್ಫೆಕ್ಟ್ ಅಡುಗೆದಲ್ಲಿ. ಹಾಗಾಗಿ ಸುಮಾ, ನಾನು ನಿಮ್ಮ ಜೊತೆ ಬಂದಿದ್ದೀನಿ. ನಿಮ್ಮ ಮನೇಲಿ ತುಂಬ ಸ್ಪೆಷಲ್ ಈ ಶಿವರಾತ್ರಿ ಐಟಮ್ ಮಾಡೋದ್ರಲ್ಲಿ.
ಹೌದು, ಶಿವರಾತ್ರಿ ಹಬ್ಬ.
ಅಂದರೆ ನೀವು ಉತ್ತರ ಕನ್ನಡ ಭಾ ಕರ್ನಾಟಕದ ಭಾಗದಿಂದ ಬಂದಿರೋರು ಹಾಗಿರೋದ್ರಿಂದ ಅಲ್ಲಿ ತುಂಬ ಒಂದು ಶಿವನ ಒಂದು ಪೂಜೆ ಜಾಸ್ತಿ ಮಾಡೋದ್ರಿಂದ ಅಲ್ಲಿ ಒಂದು ತಿಂಡಿಗಳನ್ನು ಸ್ಪೆಷಲಾಗಿ ಇರುತ್ತೆ.
ಹೌದು ಹೌದು, ಸ್ಪೆಷಲ್ ಆಗಿರುತ್ತೆ.
ನೀವು ಸ್ಪೆಷಲಾಗಿ ಮಾಡ್ತೀರಾ, ಹಾಗಾಗಿ ನಾನು ತಿಳ್ಕೊಬೇಕು, ನಮ್ಮ ವೀಕ್ಷಕರಿಗೆ ತಿಳಿಸ್ಬೇಕು ಅಂತ ಬಂದಿದ್ದೀನಿ. ಅದರ ಬಗ್ಗೆ ನಮ್ಗೆ ಹೇಳ್ಕೊಡ್ತೀರಾ?
ಓಕೆ, ಖಂಡಿತ. ನನಗೆ ಅವಕಾಶ ಕೊಟ್ಟಿದ್ದೀರಾ, ತುಂಬ thanks.
Okay Suma, ಈಗ ನೀವು ನಮಗೆ ಏನು ತೋರಿಸ್ತಿದ್ದೀರಾ?
ಈಗ ನಾನು ಶಿವರಾತ್ರಿ ಹಬ್ಬಕ್ಕೆ ನಮ್ಮ ಕಡೆ ಎಲ್ಲ ಉಂಡೆಗಳನ್ನು ನಾವು ನೈವೇದ್ಯಕ್ಕೆ ಅಂತ ಮಾಡ್ತೀವಿ.
ಹ್ಞೂ ಹಾಂ ಹ್ಞೂ ಹ್ಞೂ
ಅದು ನಮ್ಮ ಶಿವರಾತ್ರಿ ಹಬ್ಬದ ಸ್ಪೆಷಲ್ಲು.
ಹ್ಞೂ ಹ್ಞೂ
ಅದನ್ನು ನಾನು ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತೇನೆ. ಅದರಲ್ಲಿ ಒಂದು ನಾಲ್ಕೈದು ಥರ ಮಾಡ್ತೀವಿ.
ಹಾಂ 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 ಹಾಂ
ಇವತ್ತು ನಾನು ಅದರಲ್ಲಿ ಒಂದು ನಾಲ್ಕು ಥರ ತೋರಿಸ್ಕೊಡ್ತೀನಿ.
ಓಕೆ ಓಕೆ ನಾವು ಶಿವರಾತ್ರಿಗೆ ಅಂತಲ್ಲ, ಆಮೇಲೆನೂ ಮಾಡಿಕೊಂಡು ಅದು ತಿನ್ಬೋದಲ್ಲ ಆರಾಮ್ಸೆ.
ಮಾಡ್ಕೊಂಡು ತಿನ್ಬೋದು ಎನಿ ಟೈಮ್. ಅಂದರೆ ನಮ್ಮ ಹಿಂದೂಗಳಲ್ಲಿ ಏನು ಗೊತ್ತಾ, ಹಬ್ಬಕ್ಕೆ ಆ ಸೀಸನ್ಗೆ ಆ ಋತುಮಾನಕ್ಕೆ ತಕ್ಕಂತೆ ಎಲ್ಲ ಅಡುಗೆಗಳು, ತಿಂಡಿಗಳು.
ಹಾಂ ಹಾಂ ಹಾಂ
ಈಗ ನೋಡಿ, ಸಂಕ್ರಾಂತಿಗೆ ಹೇಗೆ ಇದು ಚಳಿಗಾಲ ಮುಗೀತಾ ಬಂತು, ಸೊ ಈ ಚಳಿಗಾಲಕ್ಕೂ ಕೂಡ ಇದು ಡ್ರೈ ಆಗಿರುತ್ತೆ.
ಕರೆಕ್ಟು. ಹ್ಞೂ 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 ಈ ಸ್ಕಿನ್ನೆಲ್ಲ ಡ್ರೈ ಆಗ್ತಾ ಬರ್ತಾ ಇರುತ್ತೆ, ಅದನ್ನು ಬ್ಯಾಲೆನ್ಸ್ ಮಾಡಲಿಕ್ಕೆ.
ಸೊ ಅದಕ್ಕೆಲ್ಲ ಇದು ಹೆಲ್ಪ್ ಆಗುತ್ತೆ. ನೋಡಿ, ಯುಗಾದಿ ಬಂತು ಅಂದರೆ ಬೇಸಿಗೆ, ಆ ಟೈಮಲ್ಲಿ ರಾಮನ ರಾಮನವಮಿ ಆ ಟೈಮಲ್ಲಿ ಯಾರು ಕರ್ದಿ ತಿಂಡಿಗಳು ಯಾರೂ ಮಾಡಲ್ಲ.
ಕರೆಕ್ಟ್, ಮಾಡಲ್ಲ.
ಆ ಸೀಸನಿಗೆ ತಕ್ಕನಾಗಿ ನೋಡಿ, ರಾಮನ ರಾಮನವಮಿಗೆ ಸೌ ಕೋಸಂಬರಿ ಅದು ಅಂದರೆ ನಮ್ಮ ಕೂ ಬಾಡಿ ಕೂಲಾಗಿರೋದಕ್ಕೆ.
ಹ್ಞೂ ಕೋಸಂಬರಿ, ಪಾನಕ ಪಾನಕ ಕರೆಕ್ಟ್ ಕರೆಕ್ಟ್.
ಸೊ ನಮ್ಮ ಪೂರ್ವಜರೆಲ್ಲ ನಮ್ಮ ಇದಕ್ಕೆ ತಕ್ಕನಾಗೆ ಎಲ್ಲ ಹೊಂದ್ಕೊಂಡು ನಮ್ಮ ದೇಹಕ್ಕೆ ದೇಹ ಇದಕ್ಕೆ ಹೊಂದ್ಕೊಳ್ಳೋ ಥರ ಎಲ್ಲ ಮಾಡಿರ್ತಾರೆ.
ಹಾಂ ಹಾಂ ಹ್ಞೂ ನೇಚರ್ನು ಅದನ್ನು ಹೊಂದ್ಕೊಂಡು ಹಬ್ಬಗಳನ್ನು ಆಚರಣೆ ಬರ್ತಾ ಇದೆ. ಹ್ಞೂ ಹ್ಞೂ ಈಗ ಉಂಡೆ ಮಾಡೋದಕ್ಕೆ ಏನೇನು ಬೇಕಾಗಿತ್ತು ಪದಾರ್ಥಗಳು ಸ್ವಲ್ಪ ಹೇಳಿ.
ನೋಡಿ, ಉಂಡೆಗೆ ಮುಖ್ಯವಾಗಿ ಬೆಲ್ಲ.
ಹ್ಞೂ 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 ಹ್ಞೂ
ಇದು ಆರ್ಗ್ಯಾನಿಕ್ ಬೆಲ್ಲ. ಇದು ಸುಮಾರು ಒಂದು ಅರ್ಧ ಕೆ ಜಿ ಇದೆ. ಇದು ಹುರಿಗಡಲೆ, ಹುರಿಗಡಲೆ ಪುಡಿ ಇದು.
ಹ್ಞೂ ಹ್ಞೂ
ಇದು ಒಂದು ಸುಮಾರು ಒಂದು ತ್ರೀ ಹಂಡ್ರೆಡ್ ಗ್ರಾಮ್ಸ್ ಇದೆ.
ಹ್ಞೂ ಅಂದರೆ ನನಗೆ ಹುರುಗಳೆ ತ್ರೀ ಹಂಡ್ರೆಡ್ ಗ್ರಾಮ್ಸಾ ಅಥವಾ ಪುಡಿ ತ್ರೀ ಹಂಡ್ರೆಡ್?
ಇಲ್ಲ, ಇದು ನಾನು ಸ್ವಲ್ಪ ಅದು ಉಂಡೆಗೆ ಮಾಡುವಾಗ ಸ್ವಲ್ಪ ಮಿಕ್ಸ್ ಮಾಡ್ಕೋತೀನಿ. ಇದು ಹುರಿ ಹುರಿಗಡ್ಲೆದೇನೆ ಪುಡಿ, ಇದು ಪುಡಿ, ಹಾಂ, ಪೌ ಪೌಡರು.
ಹ್ಞೂ ಹ್ಞೂ ಪುಡಿ ಈ ತ್ರೀ ಹಂಡ್ರೆಡ್ ಗ್ರಾಮ್ಸು ಹುರುಗಳೆನ ಮಾಡಿರೋ ಪೌಡರ್ ಇದು.
ಆಮೇಲೆ ಇದು ಕಡಲೆ ಬೀಜ, ಶೇಂಗಾ ಅಂತೀವಿ ನಮ್ಮ ಕಡೆ. ಹದವಾಗಿ ಹುರ್ಕೋಬೇಕು. ಹದವಾಗಿ ಹುರಿದ್ರೇ ಉಂಡೆ ಟೇಸ್ಟ್ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಚಂದ ಬರೋದು. ಹ್ಞೂ
ಅದನ್ನು ಹುರಿದ್ಬಿಟ್ಟು ಸಿಪ್ಪೆ ತೆಗೆದು ನೋಡಿ ಈ ಥರ ಬೇಳೆ ಮಾಡಿಕೊಂಡು, ನಾನು ಇಲ್ಲಿ ಕೆಳಗೆ ಸ್ವಲ್ಪ ಪೌಡ್ರು ಮಾಡಿದ್ದೀನಿ, ಅದನ್ನ ಸ್ವಲ್ಪ ಕ್ರಷ್ ಮಾಡ್ಕೋಬೋದು.
ಹ್ಞೂ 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 ಹ್ಞೂ
ಅಂದರೆ ಈಗ ಏಜ್ ಆದವ್ರಿಗೆ ಇದೆಲ್ಲ ಅಗಿಯೋಕ್ಕಾಗಲ್ವಲ್ಲ, ಸೊ ಅವಾಗ ನೋಡಿ ಈ ಥರ ಪೌಡ್ರನ್ನು ಈ ಥರ ಮಾಡ್ಕೊಂಬಿಟ್ಟು, ಹಾಂ ಹೌದು, ಹಾಗೇನೂ ಹಾಕಬೇಕು.
ಹಾಂ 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 ಹ್ಞೂ ಹಾಂ ಹಾಂ ಒಂದು ತರಿ ತರಿಯಾಗಿರಬೇಕು, ಒಂದು ಸ್ವಲ್ಪ ಹಾಗೇನೂ ಹಾಕಬೇಕು,
ಬೈಕ್ ಅಂದರೆ ವಯಸ್ಸಾದ್ರೆ ಹೀಗೇನೂ ಕೊಡ್ಬೋದು, ಮಕ್ಕಳಿಗೆ ವಯಸ್ಸಾದವ್ರಿಗೆ ಸ್ವಲ್ಪ ಹಲ್ಲೆಲ್ಲ ಗಟ್ಟಿ ಇರೋರಿಗೆ ಎಲ್ಲ ಮಿಕ್ಸ್ ಮಾಡಿನೂ ಮಾಡ್ಬೋದು.
ಕೊಡ್ಬೋದು. ಹ್ಞೂ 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 ಈಗ ಮಿಕ್ಸ್ ಮಾಡಕ್ಕೆ ಮಾಡ್ತಾ ಇರೋದು.
ಹಾಂ, ಮಿಕ್ಸ್ ಮಾಡಿ ಮಾಡ್ತೀನಿ. ಮತ್ತು ಇದು ಕರಿ ಎಳ್ಳು. ಇದು ವಿಶೇಷತೆ ಏನು ಗೊತ್ತಾ, ಕಪ್ಪೆಳ್ಳು ಇದು ತುಂಬಾ ರುಚಿಯಾಗುತ್ತೆ.
ಹಾಂ ಹಾಂ ಹ್ಞೂ ಹ್ಞೂ
ಇದರಲ್ಲಿ ಕ್ಯಾಲ್ಶಿಯಂ ತುಂಬ ಇರುತ್ತೆ, ವಿಟಮಿನ್ ಬಿ ಸಿಕ್ಸ್ ಇರುತ್ತೆ, ಆಮೇಲೆ ಈ ವಿಟಮಿನ್ ಇ ಇರುತ್ತೆ, ಮತ್ತು ಮೂಳೆಗಳಿಗೆ ತುಂಬಾ ಶಕ್ತಿ ಕೊಡುತ್ತೆ.
ಹ್ಞೂ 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 ಹ್ಞೂ
ಸೊ ಇದು ಈ ಕಪ್ಪೆಳ್ಳನ್ನ ನಾವು ಅಂಗಡಿಯಿಂದ ತಂದು ತಕ್ಷಣ ಮಾಡೋಕ್ಕಾಗಲ್ಲ.
ಹ್ಞೂ
ಇದರಲ್ಲಿ ಸ್ವಲ್ಪ ಮಣ್ಣಿನ ವಾಸನೆ ಇರುತ್ತೆ, ಮತ್ತು ಮಣ್ಣು ಕೂಡ ಮಿಕ್ಸ್ ಇರುತ್ತೆ, ಸಣ್ಣ ಸಣ್ಣ ಕಣಗಳು ಇರುತ್ತೆ.
ಹಾಂ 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 ಹೌದು, ಕಸ ಕಸ ಅಂತ ಸಿಗುತ್ತೆ ಒಂಥರ.
ಸಿ ಅದಕ್ಕೆ ಏನು ಮಾಡಬೇಕು, ತಂದ ಮೇಲೆ ನಾವು ಇದನ್ನು ಒಂದು ಹತ್ತು ನಿಮಿಷ ನೆನೆಸ್ಬೇಕು.
ಹ್ಞೂ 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 ಹೌದಾ?
ನೆನೆಸ್ಬಿಟ್ಟು ಚೆನ್ನಾಗಿ ಎರಡು ಮೂರು ಸರಿ ಚೆನ್ನಾಗಿ ಕಿವುಚಿ ತೊಳಿಬೇಕು.
ಓಹೋ ಹಾಂ ಹಾಂ ನಾವು ಜಾಲ್ಸು ಹಂಗೆ ಹಿಂಗೆ ಜಾಲ್ಸೋದು.
ತೊಳೆದು ಸ್ವಲ್ಪ ಜಾಲಿಸ್ತಾರೆ ಗೊತ್ತಲ್ವಾ, ಹಾಂ, ಅದು ಜಾಲಿಸ್ಬಿಟ್ಟು ಅದನ್ನು ಒಂದು ಬಟ್ಟೆ ಮೇಲೆ ಒಣಗಾಕಬೇಕು. ಒಣಗಾಕ್ಬಿಟ್ಟು,
ಸುಮ್ಮ ಈಗ ಈ ಕಾಲದ ಮಕ್ಕಳವರೆಗೆ ಜಾಲ್ಸೋದು ಬರಲ್ವಲ್ಲ, ಮತ್ತೆ ಹೆಂಗೆ ಮಾಡೋದು? ಜಸ್ಟ್ ಮೇಲ್ ಮೇಲೆ ಹಿಂಗೆ ಹಂದು ಕೆಳಗಡೆ ತೆಗೆದ್ರೆ ಆಗುತ್ತೆ.
ಇಲ್ಲ ನಿಮ್ಮದು ಸ್ಟೈನರ್ ಇರುತ್ತಲ್ವಾ, ಸೊ ಅದರಲ್ಲೇ ಹಿಂಗೆ ಹಿಂಗೆ ಈ ಥರ ಅಂದ್ಬಿಟ್ರೆ ಕೆಳಗಡೆ ಕೆಳಗಡೆಗೆ ಉಳಿದ್ಬಿಡುತ್ತೆ ಅದೆಲ್ಲ ಕಸ ಅದೆಲ್ಲ ಉಳಿದ್ಬಿಡುತ್ತೆ.
ಹಾಂ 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 ಸ್ಟ್ರೈನರ್ ಮಾಡಿದ್ರೆ ಆಗುತ್ತೆ. ಓಕೆ, ಹಾಂ ಸರಿ.
ನೀವು ಎಷ್ಟೇ ಕ್ಲೀನ್ಡು ತಂದರೂ ಕೂಡ ಕಪ್ಪೆಳ್ಳಲ್ಲಿ ಅದು ಇದ್ದೇ ಇರುತ್ತೆ.
ಹ್ಞೂ ಹ್ಞೂ
ಆ ಪ್ರೊಸೀಜರ್ ನಾವು ಫಾಲೋ ಮಾಡಲೇಬೇಕು.
ಹ್ಞೂ ಹ್ಞೂ
ಅದನ್ನು ಬಟ್ಟೆ ಮೇಲೆ ಹಾಕಿ ಒಣಗಿಸ್ಬಿಟ್ಟು ಇದನ್ನು ಚೆನ್ನಾಗಿ ಹುರ್ಕೋಬೇಕು ಎಳ್ಳನ್ನ.
ಹ್ಞೂ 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 ಹ್ಞೂ
ತುಂಬ ಟೇಸ್ಟ್ ಇರುತ್ತೆ. ನಾವು ಮಾಮೂಲಿ ಬಿಳಿ ಎಳ್ಳಿಗಿಂತ ಈ ಕಪ್ಪೆಳ್ಳು ತುಂಬ ಚ ರುಚಿಯಾಗಿರುತ್ತೆ.
ಹ್ಞೂ ಹ್ಞೂ ಆರೋಗ್ಯಕ್ಕೂ ಒಳ್ಳೆಯದಲ್ವಾ?
ಹೌದು, ಆರೋಗ್ಯಕ್ಕೂ ಒಳ್ಳೆಯದು.
ಹ್ಞೂ ಹ್ಞೂ
ಆಮೇಲೆ ಇದು
ಇದು ಮೆಷರ್ಮೆಂಟ್ ಎಷ್ಟು ಹೇಳಿದ್ರಿ?
ಇದು ಒಂದು ಟೂ ಫಿಫ್ಟಿ ಗ್ರಾಮ್ಸ್ ಇದೆ.
ಓಕೆ,
ಆಮೇಲೆ ಇದು ಕೊಬ್ಬರಿ ಒಂದು ಎರಡು ಬಟ್ಲು ಮೂರು ಬಟ್ಲು, ಇದು ಎ ಇದಕ್ಕೇನು ಮೆಜರ್ಮೆಂಟ್ ನೀವು ಎಷ್ಟಾದರೂ ಹಾಕ್ಕೋಬೋದು. ಇದು ಒಣ ಕೊಬ್ಬರಿ ತುರಿ.
ಹಾಕ್ಕೊಂಡ್ರು ಚೆನ್ನಾಗೇ ಇರುತ್ತೆ. ಹ್ಞೂ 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 ಹ್ಞೂ
ಆಮೇಲೆ ಇದು ಕಡಲೆಪುರಿ, ಇದ್ರದ್ದು ನಾನು ಉಂಡೆ ಮಾಡ್ತೀನಿ. ಇದು ಲಾಸ್ಟಲ್ಲಿ ಇದಕ್ಕೆ ಪಾಕ ಜಾ ಎಳೆ ಪಾಕ ಬೇಡ, ಇದಕ್ಕೆ ಗಟ್ಟಿ ಪಾಕ ಬೇಕು.
ಹ್ಞೂ ಹ್ಞೂ
ಅದು ಲಾಸ್ಟಲ್ಲಿ ಮಾಡ್ತೀನಿ, ಅದು ತೋರಿಸ್ತೀನಿ ಯಾವ ಥರ ಅಂತ. ಆಮೇಲೆ ಇದು ನೋಡಿ, ಇದು ಗಸಗಸೆ, ಇದನ್ನು ಮಾತ್ರ ಹುರ್ಕೋಬೇಕು.
ಹ್ಞೂ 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 ಇದಕ್ಕೆ ಮೆಷರ್ಮೆಂಟ್ ಏನಾದರೂ ಇದೆಯಾ?
ಒಂದು ಎಂಟರಿಂದ ಏನಿಲ್ಲ, ಎಷ್ಟಾನ ಹಾಕ್ಕೋಬೋದು.
ಆ ಥರನೇ ಇಲ್ಲ, ಜಸ್ಟ್ ಆದರೆ ಓಕೆ. ಹಾಂ
ಒಂದು ಒಂದು ಐವತ್ತು ಗ್ರಾಮು ನೂರು ಗ್ರಾಮು ಎಷ್ಟು, ಹಾಂ, ಒಂದು ಐವತ್ತು ಗ್ರಾಮ್ ಗಸಗಸೆ ಅದನ್ನು ಹುರ್ಕೋಬೇಕು.
ಹ್ಞೂ ಈ ಮೆಷರ್ಮೆಂಟ್ಗೆ ಒಂದು ಐವತ್ತು ಗ್ರಾಮ್ ಗಸಗಸೆ. ಓಕೆ.
ಒಂದು ಎಂಟರಿಂದ ಹತ್ತು ಏಲಕ್ಕಿ, ಮತ್ತು ಇದು ಒಣ ಶುಂಠಿ.
ಹ್ಞೂ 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 ಹ್ಞೂ
ಇದು ನಾವೆಲ್ಲ ಸ್ವಲ್ಪ ನಾವು ಒಬ್ಬಟ್ಟಿಗೆಲ್ಲ ಯೂಸ್ ಮಾಡ್ತೀವಿ, ಇದು ಒಂದು ವಿಶೇಷ ರುಚಿ ಕೊಡುತ್ತೆ.
ಹೌದಾ? ಹಾಂ ಹಾಂ
ಇದನ್ನು ಸ್ವಲ್ಪ ಕಲ್ಲಲ್ಲಿ ಚಚ್ಕೊಳ್ಳಿ ಮಿಕ್ಸಿಗೆ ಹಾಕೋಕ್ಕೆ ಮುಂಚೆ.
ಹ್ಞೂ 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 ಹ್ಞೂ
ಆಮೇಲೆ ಇದು ಜಾಕಾಯಿ, ಇದು ಇದರಲ್ಲಿ ಒಂದು ಅರ್ಧ ಆದರೆ ಸಾಕು.
ಹ್ಞೂ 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 ಹ್ಞೂ
ಮತ್ತು ಒಂದು ನಾಲ್ಕರಿಂದ ಐದು ಲವಂಗ, ಇದೆಲ್ಲ ಇದನ್ನು ಮಾತ್ರ ಹುರ್ಕೊಂಡ್ಬಿಟ್ಟು ಇದನ್ನೆಲ್ಲ ಸೇರಿಸ್ಬಿಟ್ಟು ಮಿಕ್ಸಿ ಮಾಡಿದ್ರೆ ನೋಡಿ ಈ ಥರ ಪುಡಿ ಆಗುತ್ತೆ.
ಹ್ಞೂ ಇದು ಆ ಪೌಡರು, ಇದನ್ನು ಪೌಡರ್ ಮಾಡಿರೋದು ಇದು.
ಹಾಂ, ಇದು ಪೌಡ್ರ್ ಮಾಡಿರೋದು ಇದು.
ಹ್ಞೂ ಭಾಳ ಘಮ ಚೆನ್ನಾಗಿ, ಇಲ್ಲಿಗೆ ಎಷ್ಟು ಚೆನ್ನಾಗಿ ಬರ್ತಾ ಇದೆ, ಒಳ್ಳೆ ಘಮ ಇದೆ. ಇಷ್ಟು ಐಟಮ್ಸ್ ಪದಾರ್ಥಗಳಿದ್ದರೆ ಸಾಕು.
ಸಾಕು, ಇಷ್ಟಿದ್ರೆ ಸಾಕು.
ಹ್ಞೂ ಈಗ ಬೆಲ್ಲ ಅದಕ್ಕೆ ಪಾತ್ರೆಗೆ ಹಾಕ್ಕೊತ ಇದ್ದೀರಾ?
ಪಾತ್ರೆಗೆ ಹಾಕ್ತಾ ಇದ್ದೀನಿ.
ಹಾಂ, ಇರಲಿ ಇರಲಿ.
ನೋಡಿ, ಗ್ಯಾಸ್ ಆನ್ ಮಾಡಿ
ಅದಕ್ಕೆ ನೀರೇನು ಬೇಡವಾ?
ಹಾಕ್ತೀನಿ ಹಾಕ್ತೀನಿ ನೋಡಿ, ಇದು ಬೆಲ್ಲ
ಹ್ಞೂ ಹ್ಞೂ
ತೊಯ್ಬೇಕು, ಅದು ನೆನೆಯೋ ಮಟ್ಟಿಗೆ ನೀರನ್ನು ಹಾಕಬೇಕು.
ಹ್ಞೂ ಹ್ಞೂ ಓಹೋ, ಅದು ನೆನೆಯುವಷ್ಟಿಗೆ.
ಹಾಂ, ನೆನಿಬೇಕು.
ಹಾಂ ಹಾಂ
ಹಾಂ ನೋಡಿ, ಇದು ನಾನೀಗ ಅದರಲ್ಲಿ ಚಿಕ್ಕದ್ರಲ್ಲಿ ಒಂದು ಗ್ಲಾಸ್ ನೀರು ಹಾಕಿದ್ದೀನಿ.
ಹಾಂ ಹ್ಞೂ ಹ್ಞೂ
ಅದು ಬೆಲ್ಲ ಅದು ಬಿಸಿ ಆದಮೇಲೆ ನೀರಿನ ಅಂಶ ಜಾಸ್ತಿ ಅನಿಸುತ್ತೆ ನಮಗೆ ನೋಡೋದಕ್ಕೆ.
ಹಾಂ ಹಾಂ
ಇದು ಒಂದೇಳೆ ಪಾಕ ಬರೋವರೆಗೂ ಕುದಿಸ್ಬೇಕು ಇದನ್ನು.
ಈ ಥರ ಕೈ ಆಟ ಆಡಿಸ್ತಾ ಇರಬೇಕು.
ಸೊ ಅದು ಬರೋಕ್ಕೆ ಒಂದು ಒಂದು ಎಂಟು ಹತ್ತು ನಿಮಿಷ ಬೇಕಾಗತ್ತೆ.
ಹ್ಞೂ ಹ್ಞೂ ಸುಮಾ, ಆ ಪಾಕ ಬರೋಷ್ಟಿಗೆ ಸ್ವಲ್ಪ ವಿಷಯ, ಯಾಕಂದ್ರೆ ನಮ್ಮ ವೀಕ್ಷಕರಿಗೆ ತಿಳಿಸ್ಬೇಕಲ್ಲ. ಯಾಕಂದ್ರೆ ನಮ್ಮ ಭಾರತ ದೇಶದಲ್ಲಿ ಒಂದೇ ಹಬ್ಬ, ಆದರೆ ಆಚರಣೆಗಳು ಹಲವಾರು ರೀತಿ ಇರುತ್ತೆ.
ಹೌದು, ವೈವಿಧ್ಯಮಯ.
ನಿಮ್ಮ ಮನೆಯಲ್ಲಿರುತ್ತೆ, ನಮ್ಮ ಮನೆಯಲ್ಲಿ ಒಂಥರ ಇರುತ್ತೆ, ಊರೂರಿಗೂ ಒಂದೊಂದು ಇರುತ್ತೆ.
ಹಾಂ ಹೌದು.
ಈಗ ನಿಮ್ಮ ಪ್ರಾಂತದಲ್ಲಿ ನಿಮ್ಮ ಮನೆಯಲ್ಲಿ ಆಚರಣೆ ಹೇಗೆ?
ನಮ್ಮ ಮನೆಯಲ್ಲಿ ಶಿವರಾತ್ರಿ ಹಬ್ಬ ನೋಡಿ, ನಾವು ಬೆಳಗ್ಗೆ ಎದ್ದು ಮಾಮೂಲಿ ಪೂಜೆ ಎಲ್ಲ ಮಾಡ್ತೀವಿ, ಲಿಂಗ ಪೂಜೆ ಮಾಡ್ತೀವಿ, ದೇವ್ರ ಪೂಜೆ ಎಲ್ಲ ಮಾಡ್ತೀವಿ. ಆಮೇಲೆ ಅವತ್ತು ಊಟ ಮಾ ಅಂದರೆ ತಿಂಡಿ ಊಟ ಏನಿರಲ್ಲ, ಹಣ್ಣುಗಳು ತಿಂತೀವಿ ಸಂಜೆವರೆಗೂ.
ಹ್ಞೂ ಹ್ಞೂ ಉಪವಾಸ. ಹ್ಞೂ ಹ್ಞೂ
ಸಂಜೆಗೆಲ್ಲ ಪೂಜೆಗೆ ರೆಡಿ ಮಾಡ್ಕೋತೀವಿ. ಅಂದರೆ ಮನೆಯಲ್ಲಿ ಇರೋ ಎಲ್ಲರೂ ಒಂದೇ ಒಂದೇ ಕಡೆ ಕೂತು ಪೂಜೆ ಮಾಡೋದು.
ಹ್ಞೂ ಹ್ಞೂ
ಇದು ಮಧ್ಯೆ ಒಂದು ದೊಡ್ಡದಾಗಿ ಅದು ಅಭಿಷೇಕಕ್ಕೆ ಒಂದು ಪಾತ್ರೆ ಇಟ್ಕೋತೀವಿ ದೊಡ್ಡದಾಗಿ.
ಹ್ಞೂ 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 ಹಾಂ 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 ಹಾಂ
ಇಟ್ಕೊಂಡ್ಬಿಟ್ಟು ಎಲ್ಲ ಸ್ನಾನ ಮಾಡಿ ಕೂತ್ಕೊಂಡ್ಬಿಟ್ಟು, ಹೌದು, ಸುತ್ತು ಕೂತ್ಕೋತೀವಿ.
ಅದರ ಸುತ್ತು ಕೂತ್ಕೋತಾರೆ ಹೇಗೆ? ಹಾಂ ಹಾಂ
ಸುತ್ತು ಕೂತ್ಕೊಂಡ್ಬಿಟ್ಟು ನಮ್ಮ ಲಿಂಗುನ ಇಷ್ಟ ಲಿಂಗು ಅಂತ ಹೇಳ್ತೀವಿ, ಅದನ್ನು ನಮ್ಮ ಎಡಗೈ ಅಂಗೈನಲ್ಲಿ ಇಟ್ಕೊಂಡ್ಬಿಟ್ಟು ಅದು ಪೂಜೆ ಮಾಡೋದು.
ಹ್ಞೂ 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 ಹ್ಞೂ
ಪೂಜೆಗೆ ನೋಡಿ ನಮಗೆ ಒಂದು ಎರಡು ಮೂರು ತಾಸುವರೆಗೂ ನಾವು ಅದು ರೆಡಿ ಮಾಡ್ಕೋತೀವಿ.
ಹ್ಞೂ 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 ಪಂಚಾಮೃತದ್ದು.
ಪಂಚಾಭಿಷೇಕ, ಅದು ಎಳ್ನೀರು, ಹೌದು ಎಳ್ನೀರು ಮತ್ತು ಆ ಅರ್ಚ ಆ ಅರ್ಘ್ಯ ಅದೆಲ್ಲನೂ ಸಿಗುತ್ತೆ ಅದು ಗ್ರಂಥಿಗೆ ಅಂಗಡಿನಲ್ಲಿ.
ಹ್ಞೂ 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 ಹ್ಞೂ
ಅದೆಲ್ಲ ತಂದುಬಿಟ್ಟು ಅದು ಐದು ಥರದ್ದು ರೆಡಿ ಮಾಡ್ಕೋತೀವಿ ಅಭಿಷೇಕಕ್ಕೆ.
ಹ್ಞೂ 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 ಹ್ಞೂ
ಮಾಡ್ಕೊಂಬಿಟ್ಟು ಆಮೇಲೆ ಬಿಲ್ಪತ್ರೆ, ಅದು ಮೇಯ್ನು ಮೂ ಬಿಲ್ಪತ್ರೆ, ಆಮೇಲೆ ತುಂಬೆ ಹೂವು, ಬಿಳೆ ತುಂಬೆ ಹೂವು ಅದೆಲ್ಲನೂ ರೆಡಿ ಮಾಡಿ ಇಟ್ಕೊಂಡಿರ್ತೀವಿ.
ಹ್ಞೂ ಹ್ಞೂ ಮುಖ್ಯವಾಗಿ ಬಿಳಿಪತ್ರೆ. ಹ್ಞೂ
ಕಳಸನೂ ಕೂಡ ಹಚ್ಚಿರ್ತೀವಿ, ದೀಪಗಳು ಹಚ್ಚಿಟ್ಕೊಂಡಿರ್ತೀವಿ. ಆಮೇಲೆ ಕಬ್ಬು, ನೈವೇದ್ಯಕ್ಕೆ ಕಬ್ಬು ಕೂಡ ತಂದಿರ್ತೀವಿ ಅವತ್ತು, ಕಬ್ಬು ಪೀಸ್ ಮಾಡಿಟ್ಟಿರ್ತೀವಿ.
ಹ್ಞೂ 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 ಹ್ಞೂ
ಕಡಲೆಕಾಳನ್ನ ನೆನೆಸ್ಬಿಟ್ಟು ಅದನ್ನು ನೈವೇದ್ಯಕ್ಕೆ ಇಟ್ಟಿರ್ತೀವಿ. ಗಜ್ಜರಿ ಎಲ್ಲ ಕಟ್ ಮಾಡಿಟ್ಟಿರ್ತೀವಿ.
ಹ್ಞೂ ಹ್ಞೂ
ಆಮೇಲೆ ಹಣ್ಣುಗಳು, ಎಲ್ಲ ವಿವಿಧ ಥರದ ಹಣ್ಣುಗಳು ಅದನ್ನು ಒಂಬತ್ತು ಬೌಲಲ್ಲಿ ರೆಡಿ ಮಾಡಿ ಇಟ್ಕೊಂಡಿರ್ತೀವಿ.
ಹ್ಞೂ
ಅಂದರೆ ಒಂದೊಂದು ಪೂಜೆಗೂ ನೈವೇದ್ಯ. ಈ ಉಂಡೆಗಳು ಮಾಡಿರ್ತೀವಲ್ಲ, ಇದನ್ನು ಕೂಡ ಒಂಬತ್ತು ಪೂಜೆಗೂ ನೈವೇದ್ಯ ಮಾಡ್ತೀವಿ.
ಹ್ಞೂ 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 ನೈವೇದ್ಯವ? ಹ್ಞೂ ಹ್ಞೂ
ಅದಲ್ಲದೆ ಕೊನೆಯಲ್ಲಿ ತಾಂಬೂಲನೂ ರೆಡಿ ಮಾಡ್ಕೊಂಡಿರ್ತೀವಿ ನಾವು. ಆ ತಾಂಬೂಲ ಕೊನೆಯಲ್ಲಿ ತಾಂಬೂಲನೂ ಅರ್ಪಣೆ ಮಾಡಿಬಿಟ್ಟು ಒಂದೊಂದು ಕಾಯಿನ್ ಒಂದೊಂದು ಪೂಜೆಗೂ ದಕ್ಷಿಣೆ ಅಂತ ಅದನ್ನು ಮಾಡ್ತೀವಿ.
ಹ್ಞೂ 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 ದಕ್ಷಿಣ ಇಟ್ಬಿಟ್ಟು.
ಆಮೇಲೆ ಇನ್ನೊಂದು ವಿಶೇಷ ಏನಂದರೆ, ನಾವು ಒಂದೊಂದು ಪೂಜೆಗೂ ಉತ್ತರಾಣಿ ಕಡ್ಡಿ ಅದನ್ನು ಬತ್ತಿ, ಅಂದರೆ ಹಿಂದೆ ರಾವಣ ಅವನು ಪ ಶಿವಲಿಂಗ ಪೂಜೆ ಮಾಡುವಾಗ ಅವನಿಗೆ ಅಲ್ಲಿ ಆರತಿ ಮಾಡೋದಕ್ಕೆ ಏನೂ ಇರ ಸಿಗೋದಿಲ್ಲ.
ಹಾಂ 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 ಹಾಂ
ಸೊ ಅದೊಂದು ಕಥೆ ಇದೆ.
ಓ ಹಾಂ
ಅದು ಏನಂದರೆ ಅವನು ತನ್ನ ಬೆರಳಿಗೆನೇ ಬತ್ತಿನ ಹಾಕ್ಕೊಂಡ್ಬಿಟ್ಟು ಅದನ್ನು ಎಣ್ಣೆಯಲ್ಲಿ ಇದು ಮಾಡಿ ಮಾಡಿದ ಅಂತ.
ಹಾಂ ಹಾಂ ಓಹೋ, ಕೈಯಲ್ಲೇ ಮಂಗಳಾರತಿ ಥರ ಆರತಿ ಮಾಡಿದ್ದ ಅಂತ.
ಅದು ಉತ್ತರಾಣಿ ಕಡ್ಡಿನ ಆ ಆ ಥರ, ಅಂದರೆ ಅವನು ರಾವಣನ ಅಂಗೈ ಥರ ಅಂತ ಏನೋ ಹೇಳಿಬಿಟ್ಟು ಅದಕ್ಕೆ ನಾವು ಅದನ್ನು ತಂದುಬಿಟ್ಟು ಪ್ರತೀಕವಾಗಿ, ಹೌದು, ಉತ್ತರಾಣಿ ಕಡ್ಡಿ ತಂದುಬಿಟ್ಟು ಅದು ತುದಿನಲ್ಲಿ ಬತ್ತಿ ಹಾಕಿ ಎಣ್ಣೆನಲ್ಲಿ ಸ್ವಲ್ಪ ಹೊತ್ತು ನೆನೆಸಿಟ್ಟಿರ್ತೀವಿ ಅದನ್ನು ಪೂಜೆಗೂ ಮುಂಚೆ.
ಓ ಹಾಂ ಹಾಂ ಅದರ ಪ್ರತೀಕವಾಗಿ ಆವತ್ತು ನೀವು ಉತ್ತರೇಣಿ ಕಡ್ಡಿನೆಲ್ಲ ಹ್ಞೂ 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 ಚೆನ್ನಾಗಿ ಬೆಳಗಿಸ್ಬ ಬೆಳಗ್ಗೆ ಹಾಕ್ಬೇಕಲ್ಲ.
ಹಾಂ, ಪೂಜೆಗೆ ಮುಂಚೆ ನೆನೆಸಿಟ್ಟಿರ್ತೀವಿ. ಆಮೇಲೆ ಅದು ಒಂದೊಂದು ಪೂಜೆಗೂ ಆ ಕಡ್ಡಿನ ಹತ್ತಿಸ್ಬಿಟ್ಟು ದೀಪ ಮಾಡಿ ಅದು, ಹೌದು, ಅದು ಮಾಡ್ತೀವಿ.
ಓಹ್, ಇದು ಹೊಸ ವಿಷಯ, ನನಗೆ ಗೊತ್ತೇ ಇರಲಿಲ್ಲ. ಒಳ್ಳೆಯದು. ಹ್ಞೂ ಹಾಂ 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 ಹಾಂ. ಒಟ್ಟು ನಾನು ಅನ್ನೋದು ಇದೀಗ ನಾವು ಮಾ ಈಗ ತಿನಿಸುಗಳೇನು ಮಾಡ್ತಿದ್ದೀರ, ಉಂಡೆಗಳು ಅನ್ನೋದು ನೈವೇದ್ಯಕ್ಕಷ್ಟೇ ನೀವು ತಗೋಬೋದು ಆಹಾರವಾಗಿ.
ಹೌದೌದು, ನಾವು ರಾತ್ರಿ ಎಲ್ಲ ಪೂಜೆ ಎಲ್ಲ ಆದಮೇಲೆ ಮತ್ತೊಂದು ಸರಿ ಎಲ್ಲ ಲಿಂಗ ಪೂಜೆ ಆದಮೇಲೆ ಮತ್ತೊಂದು ಸರಿ ಎಲ್ಲ ದೇವ್ರ ಪೂಜೆ ಮತ್ತೆ ಮಾಡ್ತೀವಿ. ಮಾಡಿಬಿಟ್ಟು ದೇವ್ರಿಗೂ ಎಲ್ಲ ನೈವೇದ್ಯ ಮಾಡಿಬಿಟ್ಟು ಕ ರಾತ್ರಿ ನಾವು ಇದೆಲ್ಲ ತಿಂತೀವಿ.
ಹ್ಞೂ ಹ್ಞೂ ಹ್ಞೂ
ನೈವೇದ್ಯ ಮಾಡಿದ್ದೆಲ್ಲನೂ ಎಷ್ಟೊಂದು ಇರುತ್ತೆ, ಹಣ್ಣು ಕಬ್ಬು ಎಲ್ಲನೂ ಅದನ್ನೆಲ್ಲ ತಿಂತೀವಿ.
ಹ್ಞೂ ಹಣ್ಣು ಉಂಡೆದು. ಹಾಂ
ಜೊತೆಗೆ ಸ್ವಲ್ಪ ಅವಲಕ್ಕಿ ಅಥವಾ ಉಪ್ಪಿಟ್ಟು ಏನಾದರೂ ಮಾಡ್ಕೊಂಡು ತಿಂದ್ಬಿಟ್ಟು.
ಹ್ಞೂ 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 ಮತ್ತು ಜಾಗರಣೆ ಇರೋದು ಅಭ್ಯಾಸ ಇದೆಯಾ?
ಜಾಗರಣೆ ಇಲ್ಲ, ಈಗ ಇಲ್ಲ.
ಇಲ್ಲ, ಆ ಪದ್ಧತಿ ಅಷ್ಟೇ.
ಮುಂಚೆ ಸ್ವಲ್ಪ ಮಾಡ್ತಾಯಿದ್ವಿ.
ಹಾಂ ಹಾಂ ಹಾಂ
ಇವಾಗೆಲ್ಲ ಬೆಳಗ್ಗೆದ್ದು ಆಫೀಸ್ಗೆ ಹೋಗೋದು ಅದೆಲ್ಲ ಇರುತ್ತಲ್ವ, ಮಕ್ಕಳು ಸ್ಕೂಲು ಅಂತ ಹೇಳಿ ಮಕ್ಕಳೆಲ್ಲ ಆದಮೇಲೆ ಅದೆಲ್ಲ ಸ್ವಲ್ಪ ಕಡಿಮೆ ಆಗೋಯ್ತು.
ಹಾಂ ಹಾಂ ಕಡಿಮೆ ಆಗಿದೆ.
ಅದಕ್ಕೆ ಮುಂಚೆ ಮಾಡ್ತಾಯಿದ್ವಿ.
ಹ್ಞೂ ಹ್ಞೂ ನಾಳೆ
ಹಾಂ, ನೋಡಿ ರೇವತಿ, ಈಗ ಪಾಕ ರೆಡಿ ಆಗ್ತಾ ಇದೆ.
ಹಾಂ
ಅಷ್ಟರಲ್ಲಿ ನಾವು ಇದನ್ನು ಉಂಡೆ ಕಟ್ಟೋದಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ಳೋಣ.
ಏನೇನು ಬೇಕು ಮಿಕ್ಸ್ ಮಾಡ್ಕೊಳ್ಳೋಣ. ಹಾಂ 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 ಹುರ್ಗಡ್ಲೆ ಪುಡಿ.
ನೋಡಿ, ಈಗ ಉಂಡೆ ಕಟ್ಟೋದಕ್ಕೆ ರೆಡಿ ಮಾಡ್ಕೊಳ್ಳೋಣ. ಇದು ಬೈಂಡಿಂಗಿಗೆ ಇದು ಹುರಿಗಡಲೆ ಪುಡಿ ಪುಡಿ ನೋಡಿ, ಇದು ಕಡಲೆ ಬೀಜದ್ದು ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ.
ಹ್ಞೂ ಹ್ಞೂ ಅಂದರೆ ಮೆಜರ್ಮೆಂಟ್ ಇಷ್ಟು ಅಂತ ಏನಿಲ್ಲ, ಅಂದಾಜು ಮೇಲೆ ಹಾಕೋಬೋದು.
ಏನಿಲ್ಲ, ಇದು ಇದು ಸ್ವಲ್ಪ ಹಾಕ್ಕೋಬೇಕಷ್ಟೇ. ಇದು ಹಾಂ ಸ್ವಲ್ಪ ಇದು ಪ್ರಮಾಣ ಜಾಸ್ತಿ ಇರಬೇಕು.
ಒಟ್ಟು ಅದು ಸ್ವಲ್ಪ ಮುಂಚೆ ಇರಬೇಕು ಹೊರು. ಹ್ಞೂ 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 ಹ್ಞೂ
ಇದು ಕಡಲೆ ಬೀಜದ್ದು ಇದು ಜಾಸ್ತಿ ಹಾಕ್ಕೋಬೇಕು. ಇದು ಸ್ವಲ್ಪ ಸ್ವಲ್ಪನೇ ಮಾಡ್ಕೋಬೇಕು, ಒಂದೇ ಸರಿ ಎಲ್ಲ ಹಾಕ್ಕೊಂಡ್ರೆ ಪಾಕ ಉಂಡೆ ಕಟ್ಟೋಕ್ಕೆ ಕಷ್ಟ ಆಗುತ್ತೆ.
ಪಾಕ ಕಷ್ಟ ಆಗುತ್ತೆ.
ಇದು ನೋಡಿ ಸ್ಪೆಷಲ್ ಇದು.
ಇದು ನಿಮ್ಮ ಸ್ಪೆಷಲ್ ಉಂಡೆ ಪೌಡರ್, ಏಲಕ್ಕಿ, ಗಸಗಸೆದು ಎಲ್ಲ ತುಂಬ ಘಮ ಬಹಳ ಚೆಂದ ಇದೆ.
ಹಾಂ ನೋಡಿ ಪರಿಮಳ ನೋಡಿ ಎಷ್ಟು ಚೆನ್ನಾಗಿ. ಹಾಂ ಹೌದು, ಹಾಂ ಹೌದೌದು. ನೋಡಿ ಇದು ಕೊಬ್ಬರಿ, ಇದು ಒಣ ಕೊಬ್ಬರಿ ತುರಿ ನೋಡಿ, ಇದೆಲ್ಲ ಹಾಕಿ ಮಿಕ್ಸ್ ಮಾಡ್ಕೋಬೇಕು.
ಹ್ಞೂ ಹ್ಞೂ ಇದೇನು ಕೊಬ್ಬರಿ ಅದು ಇದು ಸ್ವಲ್ಪ ಹೆಚ್ಚು ಕಮ್ಮಿ ಅದು ಚೆನ್ನಾಗಿರುತ್ತೆ. ಎಲ್ಲನೂ ತಿನ್ನೋ ಪದಾರ್ಥಗಳೆಲ್ಲ ರುಚಿ ಕೊಡೋವೆ ಇರೋದು, ರುಚಿನೂ ಕೊಡೋವೆ ಎಲ್ಲನೂ.
ಹಾಂ ಹೌದು ಹೌದು, ಎಲ್ಲ ಪೌಷ್ಟಿಕಾಂಶದ್ದೇ ಅಲ್ವಾ, ರುಚಿನೂ ಇರುತ್ತೆ. ಹ್ಞೂ
ಇದು ನಮ್ಮ ವೀಕ್ಷಕರು ಸ್ವಲ್ಪ ತೋರಿಸಿ ಒಂದೆಳೆ ಪಾಕ ಹೇಗೆ ಅಂತ, ಯಾಕಂದ್ರೆ ಹೆಣ್ಮಕ್ಳು ಚಿಕ್ಕ ಚಿಕ್ಕವ್ರು ಏನಾದರೂ ನೋಡಿದ್ರೆ
ನೋಡಿ, ಹಾಂ ನೋಡಿ ನೋಡಿ ಈ ಥರ ಒಂದೆಳೆ ಬರಬೇಕು ನೋಡಿ ಇದು.
ಹಾಂ ಹಿಂಗೆ ಎಳೆದಾಗ ಎಳೆ ಥರ ಬರಬೇಕು.
ಹಾಂ ಇಷ್ಟಿರಬೇಕು.
ಹಾಂ ಹಾಂ ಚಂದ ಬರ.
ಒಂದೆಳೆ ಪಾಕ ಬಂದಾಗಲೇ ಉಂಡೆ ಉಂಡೆ ಚೆನ್ನಾಗೋದು. ತುಂಬಾ ಕಾಯ ಪಾಕ ಗಟ್ಟಿ ಮಾಡ್ಕೋಬಾರ್ದು ನೋಡಿ.
ಹಾಂ ಹಾಂ ಹ್ಞೂ
ಹ್ಞೂ ಇಷ್ಟು ಸಾಕು. ಇದನ್ನು ಮುಚ್ಚಿಟ್ಬಿಡಬೇಕು.
ಹಾಂ ಹಾಂ ಮಿಕ್ಸ್ ಮಾಡೋದಾ ಹೇಗೆ? ಹ್ಞೂ ಉಂಡೆ ಅಂತೂ ಸ್ವಲ್ಪ ಪಾಕ ಹೆಚ್ಚು ಕಮ್ಮಿ ಆದರೆ ಏನಾಗುತ್ತೆ, ಒಂದೊಂದು ಸ್ವಲ್ಪ ಪುಡಿ ಪುಡಿ ಆಗುತ್ತೆ ಎಳೆಯೇ ಪಾಕ ಆದರೆ.
ಹ್ಞೂ
ಸ್ವಲ್ಪ ದಪ್ಪ ಆದರೆ ಆದರೆ ಗಟ್ಟಿ ಪಾಕ ಬಂದಾಗ ಹಿಂಗೆ ಗಟ್ಟಿ ಆಗಿಬಿಡುತ್ತೆ.
ಹೌದೌದು, ಹಾಂ ಹೌದೌದು, ಕರೆಕ್ಟ್ ಪಾಕ.
ಅದು ಕರೆಕ್ಟು ಪಾಕ ಇರಬೇಕು, ಅದೇ ಸ್ವಲ್ಪ ಟಾಸ್ಕ್.
ಹೌದೌದು, ಎಳೆ ಪಾಕ ಇದ್ದರೆ ಆಯಿತು ಅಷ್ಟೇ. ಇದು ನೋಡಿ ಇವಾಗ ಮೆತ್ತಗೆ ಅನಿಸುತ್ತೆ ಉಂಡೆ ನೀವು ಮಾಡಿದಾಗ ಬಿಸಿನಲ್ಲಿ, ಅದು ಆರಿದ ಮೇಲೆ ಗಟ್ಟಿ ಬರುತ್ತೆ.
ಹ್ಞೂ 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 ಇದೊಂದು ಗೊತ್ತಾಗಲಿಲ್ಲ, ಅದು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಆಫ್ ಮಾಡೋದು ಗೊತ್ತಿರಲಿಲ್ಲ.
ಓಕೆ, ಹೌದೌದು. ಯಾಕೆಂದರೆ ಒಂದೇ ಸರಿ ನೀವೆಲ್ಲ ಇಂಗ್ರೀಡಿಯೆಂಟ್ಸ್ ಎಲ್ಲನೂ ಹಾಕ್ಕೊಂಡ್ಬಿಟ್ರೆ ಏನಾಗುತ್ತೆ, ಪಾಕ ಗಟ್ಟಿ ಆಗ್ತಾ ಹೋಗ್ಬಿಡುತ್ತೆ, ನಿಮಗೆ ಉಂಡೆ ಮಾಡೋಕ್ಕಾಗಲ್ಲ.
ಹ್ಞೂ ಹಾಂ ಹೌದು ಹೌದು.
ಆದಷ್ಟು ನೋಡಿ ಸ್ವಲ್ಪ ಸ್ವಲ್ಪನೇ ಕಟ್ತಾ ಹೋಗಬೇಕು ನೋಡಿ ಈ ಥರ.
ಹಾಂ ಹಾಂ ಹ್ಞೂ ಚೆನ್ನಾಗಿ ಬಂತು.
ಹ್ಞೂ ನೋಡಿ ಬೇಕಂದರೆ ನೋಡಿ ಈ ಥರನೂ ಮಾಡ್ಕೋಬೋದು ಮೇಲೆ.
ಇದು ಹದ ಹೆಂಗೆ ಅಂತ. ಹಾಂ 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 ಮೇಲೆ ಚೆಂದ ಕಾಣಿಸುತ್ತೆ.
ಹಾಂ
ಹ್ಞೂ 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 ಸ್ವಲ್ಪ ಬೈ ಚಾನ್ಸ್ ಈ ಹಿಟ್ಟು ಸ್ವಲ್ಪ ಈಗ ಉದುರುದ್ರಾಗಿದೆ, ಈಗ ಸ್ವಲ್ಪ ಪಾಕ ಹಾಕ್ಕೊಂಡು ಮಾಡ್ಕೋಬೋದಲ್ವ?
ಹ್ಞೂ ಎಸ್, ಖಂಡಿತ ಹಾಕ್ಕೋಬೋದು. ಇದಕ್ಕೆ ಸ್ವಲ್ಪ ನೋಡಿ ಹಾಕ್ತೀನಿ ನಾನು.
ಹಾಂ ಹಾಂ ಹಾಂ, ಯಾಕಂತಂದರೆ ಇದು ಸ್ವಲ್ಪ ಕಮ್ಮಿ ಅನ್ನಿಸ್ತು ನನಗೆ.
ಹೌದೌದು, ಅದು ಉಂಡೆ ಕಟ್ಟೋಕ್ಕಾಗಲ್ಲ, ಅವಾಗ ಮತ್ತೆ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಹಾಕ್ಕೋಬೋದು.
ಹಾಂ ಹಾಂ, ಬಿಸಿ ಇರುತ್ತೇನೋ ನಿಮ್ಗಂದರೆ ಅಭ್ಯಾಸ ಸ್ವಲ್ಪ.
ಹಾಂ ಹಾಂ, ಅಭ್ಯಾಸ ಇದೆ ನೋಡಿ, ಇಷ್ಟೇ. ಮತ್ತು ಅದು ಉಂಡೆ ಬರುತ್ತೆ,
ಹ್ಞೂ ಹಾಂ, ಆ ಥರ ಈಸಿಯಾಗಿ ಮಾಡ್ಕೋಬೋದು.
ಮಾಡ್ಕೋಬೋದು. ನೆಕ್ಸ್ಟು ಎಳ್ಳುಂಡೆ.
ಹ್ಞೂ ಹ್ಞೂ
ಎಳ್ಳುಂಡೆಗೆ ಇದಕ್ಕೆ ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕಾಗತ್ತೆ ಹುರ್ಗಡ್ಲೆ ಪುಡಿನ ಹಾಕ್ಕೊಂಡ್ಬಿಟ್ಟು ಎಳ್ಳು.
ಹಾಂ ಹಾಂ, ಮೇಯ್ನ್ ಇನ್ಕ್ರೀಡ್ ಬೈಂಡಿಂಗ್ ಏಜೆಂಟಾಗಿ ಹುರ್ಗಡ್ಲೆ ಪೌಡರು.
ಹೌದು ಹೌದು ಹೌದು.
ಹ್ಞೂ ಹ್ಞೂ ಎಳ್ಳು, ಕಪ್ಪೆಳ್ಳು ಭಾಳ ಕಲರ್ಫುಲ್ಲಾಗಿ ಅನಿಸ್ಬಿಡುತ್ತೆ ಆ ಕಾಂಬಿನೇಷನ್ ನೋಡಿ.
ನೆಕ್ಸ್ಟು ಹೌದೌದು ನೋಡಿ, ಇದಕ್ಕೆ ಮತ್ತೆ ಏಲಕ್ಕಿ ಗಸಗಸೆದು ಪೌಡರು, ಕೊಬ್ಬರಿ,
ಏಲಕ್ಕಿ, ಗಸಗಸೆ ಪೌಡರು. ಹ್ಞೂ ಹ್ಞೂ ಹ್ಞೂ
ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಪಾಕನ ಹಾಕ್ಕೊಂಡ್ಬಿಟ್ಟು
ಓಹೋ
ಹ್ಞೂ ಬಿಸಿ ಇದೆ,
ಹ್ಞೂ
ಹ್ಞೂ ಮಿಕ್ಸ್ ಮಾಡಿ.
ನಾನು ಇವತ್ತು ಈ ಉಂಡೆಗಳನ್ನ ಮಾಡೋದು ಕಲ್ತ್ಕೊತಾ ಇದ್ದೀನಿ ನಾನು ಸಹ. ಹ್ಞೂ, ನೀವು ಮಾಡಿ.
ತುಂಬ ಈಸಿ, ಒಂದೆರಡು ಸರಿ ಮಾಡಿದರೆ ಐಡಿಯಾ ಬಂದುಬಿಡುತ್ತೆ.
ಹಾಂ, ಬಂದ್ಬಿಡುತ್ತೆ.
ಹೌದು
ಏನೇ ಆಗಲಿ ಸೂಕ್ಷ್ಮದಲ್ಲೇ ಮೋಕ್ಷ ಅಂದಂಗೆ ಪ್ರತಿಯೊಂದಕ್ಕೂ ಒಂದಿಷ್ಟು ಪಾಕ ಹದ ಆಗಲಿ, ಇಂಗ್ರೀಡಿಯೆಂಟ್ಸ್ ಆಗಲಿ, ಅದು ಮಾಡಿದಾಗಲೇ ಅದ್ರ ರುಚಿ ಭಾಳ ಹೆಚ್ಚುತ್ತೆ.
ಹೌದೌದು. ಹ್ಞೂ
ಎಲ್ಲರೂ ಮಾಡ್ತೀವಿ, ಅದರಲ್ಲಿ ಒಂದು ಸ್ಪೆಷಲ್ ಅನ್ಸ್ಕೊಳ್ಳೋದು ಇಂಥ ಕೆಲಸಗಳು ಮಾಡಿದಾಗ ಒಳ್ಳೆ ಕಾಂಬಿನೇಷನ್ ಮುಖ್ಯ, ಪ್ರಪೋರ್ಷನ್ ಮುಖ್ಯ.
ಹೌದು ಹೌದು
ಎಸ್ಪೆಷಲಿ ಉಂಡೆಗಳಿಗಂತೂ ಈ ಪಾಕದ್ದೇ ಮುಖ್ಯವಾದ ಒಂದು ಘಟ್ಟ.
ಹೌದು, ಪಾಕದ್ದೇ ಮೇಯ್ನು. ಹೌದೌದು.
ನಾನು ಏನಾದರೂ ಮನೆಯಲ್ಲಿ ಶುಭ ಕಾರ್ಯ ಮಾಡೋವಾಗ ಮಾಡೋಕ್ಕೆ ಈ ಉಂಡೆಗಳು ಮಾಡ್ತೀವಲ್ಲ, ಮಾಡೋವಾಗಂತೂ ಸ್ವಲ್ಪ ನನಗೆ ಟಾಸ್ಕೇ ಆಗ್ತಿತ್ತು ಇದು.
ಹ್ಞೂ ಹ್ಞೂ
ಇಬ್ಬರು ನಾನು ಹೆಲ್ಪ್ ತೊಗೊತಿದ್ದೆ, ಒಂದು ಸ್ವಲ್ಪ ನೋಡಿ ಈ ಥರ ಅಂತ.
ಹಾಂ ಹಾಂ ಹಾಂ
ಯಾಕಂದರೆ ಗಟ್ಟಿ ಆಗ್ಬಿಡುತ್ತೆ, ಮತ್ತು ಮಾಡಲಿಕ್ಕೆ ಉಂಡೆ ಬರೋದಿಲ್ಲ.
ಹೌದೌದು. ಹಾಂ ನೋಡಿ ರೇವತಿ, ಈಗ ಸಂಕ್ರಾಂತಿ ಹಬ್ಬದಲ್ಲಿ ಎಳ್ಳು ಬೆಲ್ಲ ಎಲ್ಲ ಸ್ವಲ್ಪ ಎಲ್ಲರ ಮನೇಲೂ ಒಂದಿಷ್ಟು ಮಿಕ್ಕೇ ಇರುತ್ತೆ.
ಹಾಂ ಹಾಂ ಹಾಂ
ಅದನ್ನು ನಾನು ಇವಾಗ ಏನು ಮಾಡ್ತೀನಿ, ಹೆಂಗೂ ಪಾಕ ಎಲ್ಲ ರೆಡಿ ಇರುತ್ತಲ್ವ, ಅದನ್ನು ಬರ್ಫಿ ಥರ ಮಾಡಿಬಿಡ್ತೀನಿ.
ಹ್ಞೂ ಹ್ಞೂ
ಈ ಮಾಮೂಲಿ ಹುರ್ಗಡ್ಲೆ ಪುಡಿ ಅದು ಸ್ವಲ್ಪ ಮಾಡಿದ ಅದೇ ಸೇಮ್ ಇಂಗ್ರೀಡಿಯೆಂಟ್ಸೇ ಹಾಕ್ಕೊಂಡ್ಬಿಟ್ಟು ಸಂಕ್ರಾಂತಿಲಿ ಉಳ್ದಿರುತ್ತಲ್ವ ಅದು ಎಳ್ಳನ್ನು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋದು.
ಓಹೋ, ಈಗ ಹೇಗೆ ಉಂಡೆಗಳು ಮಾಡಿದ್ದೀವೋ ಆ ಹಿಟ್ಟಿಗೆ ಹಾಂ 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 ಮಾಡ್ಕೊಂಬಿಟ್ಟು ಹಾಂ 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 ಹಾಂ
ಮಾಡ್ಕೊಂಬಿಟ್ಟು ಪಾಕ ಹಾಕಿ ಅದನ್ನು ಚೆನ್ನಾಗಿ ಉಂಡೆ ಥರ ಮಾಡಿ ಮಣೆ ಮೇಲೆ ಇಟ್ಬಿಟ್ಟು ಅದನ್ನು ತಟ್ಬಿಟ್ಟು ಮೇಲೆ ಕೊಬ್ಬರಿ ಹಾಂ ಬರ್ಫಿ ಥರ ಕಟ್ ಮಾಡಿ.
ಹಾಂ ಹಾಂ ಹ್ಞೂ ಹ್ಞೂ ಬರ್ಫಿ ಥರ. ಹಾಂ, ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ.
ಹೌದು.
ಆರಿದ ನಂತರ ಸ್ವಲ್ಪ ಕರೆಕ್ಟ್ ಕನ್ಸಿಸ್ಟೆನ್ಸಿ ಬರುತ್ತೆ.
ಆಗತ್ತೆ. ಹಾಂ, ಹೌದು
ಈಗ ನೋಡಿ ಕಟ್ ಮಾಡ್ತಾ ಇದ್ರೆ ಎಷ್ಟು ಚೆನ್ನಾಗಿ ಬರ್ತಾ ಇದೆ.
ಹೌದೌದು.
ಅಂದರೆ ತಣ್ಣಗಾದ್ಮೇಲೆ ಕಟ್ ಮಾಡೋಕ್ಕೆ ಕಷ್ಟ ಆಗುತ್ತೆ.
ಇಲ್ಲ, ತಣ್ಣಗಾಗೋವರೆಗೂ ಬಿಡಬಾರ್ದು. ನಾವು ತ- ಅದು ತಟ್ಟಿದ ತಕ್ಷಣನೇ ಕೊರ್ದು ಬಿಡಬೇಕು ನಾವು.
ಹಾಂ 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 ಹ್ಞೂ ಹ್ಞೂ
ಅದು ಸಪೋಸ್ ಕೊರಿದೇ ಇದ್ರೆ ಏನಾಗುತ್ತೆ, ಎಲ್ಲ ಪುಡಿ ಪುಡಿ ಆಗಿಬಿಡುತ್ತೆ ಅದು.
ಹಾಂ ಹಾಂ ಕಟ್ ಮಾಡೋದಕ್ಕೂ ಕಟ್ ಮಾಡಲಿಕ್ಕೆ ಕಷ್ಟ ಆಗಿಬಿಡುತ್ತೆ.
ಹಾಂ, ತಕ್ಷಣನೇ ಕಟ್ ಮಾಡಿ. ಹೌದು ಹೌದು, ಕಷ್ಟ ಆಗುತ್ತೆ.
ಅದು ನೋಡ್ಲಿಕ್ಕಂತೂ ಭಾಳ ಚೆನ್ನಾಗಿದೆ, ಶೇಪು ಭಾಳ ಚೆನ್ನಾಗಿದೆ, ಭಾಳ ಕಲರ್ಫುಲ್ ಆಗಿದೆಪ್ಪ ಇದು. ಇದು ಹೊಸ ಪ್ರಯೋಗ ಅನಿಸುತ್ತೆ.
ಹೌದೌದು. ಇದನ್ನ ಇದನ್ನ ನೈವೇದ್ಯಕ್ಕೆ ನೀಡೋದಿಲ್ಲ ನಾವು, ಶಾಂಗೆ ತಿನ್ನೋದಕ್ಕೆ.
ಹಾಂ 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 ಜಸ್ಟ್ ಒಂದು ಚೇಂಜು ಟೇಸ್ಟ್ಗೆ ಮಕ್ಕಳು ನೋಡಲಿಕ್ಕೆ ಖುಷಿ.
ಹೌದು ಹೌದು, ಟೇಸ್ಟ್. ಅಥವಾ ಸಂಕ್ರಾಂತಿದು ಉಳ್ದಿದ್ದೇ ಹಾಕಬೇಕು ಅಂತ ಏನಿಲ್ಲ, ನಮ್ದು ಈ ಮಾಮೂಲಿ ಇಂಗ್ರೀಡಿಯೆಂಟ್ಸೇ ಬಳಸ್ಬಿಟ್ಟು ಅದು ಬರ್ಫಿ ಮಾಡ್ಬೋದು, ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ.
ಹಾಂ ಈ ಶೇಪಲ್ಲಿ ತಗೊಂಡ್ರೂ ಒಂದು ನೋಡಲಿಕ್ಕೆ ಅಟ್ರಾಕ್ಷನ್, ಗೆಸ್ಟ್ಗಳು ಕೊಡಲಿಕ್ಕೆ ಭಾಳ ಚೆನ್ನಾಗಿರುತ್ತೆ.
ಹಾಂ, ಹೌದು ಹೌದು. ಹಾಂ,
ಹೌದು, ಸೂಪರ್, ಇದು ತುಂಬ ಚೆನ್ನಾಗಿದೆ.
ನೋಡಿ ರೇವತಿ, ಈಗ ನಾವು ಇಷ್ಟೆಲ್ಲ ಮಾಡಿದ್ವಿ, ಉಂಡೆಗಳೆಲ್ಲ ಮಾಡಿದ್ವಿ.
ಹ್ಞೂ
ಕಡೆಗೆ ನಾವು ಪಾಕ ಉಳ್ದಿರುತ್ತಲ್ವಾ, ಅದನ್ನೇನು ಮಾಡಬೇಕು, ಮತ್ತೆ ಸ್ಟವ್ ಆನ್ ಮಾಡಬೇಕು.
ಹಾಂ
ಸ್ಟವ್ ಆನ್ ಮಾಡಿಬಿಟ್ಟು ಅದನ್ನು ಗಟ್ಟಿ ಪಾಕ ಮಾಡ್ಕೋಬೇಕು.
ಹಾಂ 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 ಅಂದರೆ ಗಟ್ಟಿ ಪಾಕ ಅಂತಂದರೆ ಎಷ್ಟು ಹದವರೆಗೂ ತಗೋಬೇಕು ಅಂತ?
ಗಟ್ಟಿ ಅದು ಎಷ್ಟು ಇರಬೇಕು ಅಂದರೆ, ಇದಕ್ಕೆ ಏರ್ ಪಾಕ ಅಂತ ಹೇಳ್ತಾರೆ.
ಹಾಂ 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 ಹಾಂ
ತುಂಬ ಗಟ್ಟಿ ಬರಬೇಕದು. ನೋಡಿ, ನಾವು ಹಿಂಗೆ ಬಿಟ್ಟಾಗ ಇದಿನ್ನೂ ತೆಳುವಿದೆ, ಇನ್ನೊಂದು ಸ್ವಲ್ಪ ಗಟ್ಟಿ ಆಗಬೇಕದು.
ಹಾಂ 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 ಅಂದರೆ ಅದು ಉದ್ ತಪ್ಪ ಒಂಥರ ಬೀಳೋ ಹಾಗಿರಬೇಕು.
ಅದು
ಹಾಂ
ಹೌದೌದು. ಹಾಂ, ಹಿಂಗೆ ಅಂದರೆ ತಕ್ಷಣ ಫ್ಲೋ ಆಗಬಾರ್ದು ಇದು. ಹಿಂಗೆ ಸ್ವಲ್ಪ ಗಟ್ಟಿಗೆ ಉಂಡೆ ಥರ ಹಿಂಗೆ ಬೀಳ್ತಾ ಇರಬೇಕು.
ಹಾಂ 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 ಹ್ಞೂ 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 ಹ್ಞೂ
ಆ ಆ ಸಮಯದಲ್ಲಿ ಏನು ಮಾಡಬೇಕು, ಈ ಪುರಿ ಇರುತ್ತಲ್ವ, ಪುರಿ ಹಾಕ್ಬಿಟ್ಟು ಮಾಮೂಲಿ ಒಂದು ಸ್ವಲ್ಪ ಹುರಿಗಡಲೆ, ಶೇಂಗಾ ಮತ್ತು ಎಳ್ಳು, ಹಾಂ ಏನು ಹಾಕಿದ್ವಿ ಅದು ಕಂಪಿಂದು ಅದೇ ಹೇಳಿದ್ನಲ್ಲ, ಎಸ್, ಹಾಂ, ಅದನ್ನು ಹಾಕಿ ಕೊಬ್ಬರಿ ಹಾಕಿಬಿಟ್ಟು ಈ ಪಾತ್ರೆನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಡ್ಬೇಕು.
ಹಾಂ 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 ಈ ಉಂಡೆಗೆ ಏನೇನು ಉಪಯೋಗ ಮಾಡ್ತೀರೋ ಅದೆಲ್ಲನೂ ಹಾಕೋತಾರೆ. ಸೇಮ್ ನಿಮ್ಮ ಸ್ಪೆಷಲ್ ಪೌಡರ್ ಅದೊಂದು ಅದೊಂದು ಮಿಕ್ಸ್ ಮಾಡಿಬಿಡೋದು. ಹ್ಞೂ ಹ್ಞೂ
ಮಿಕ್ಸ್ ಮಾಡಿಬಿಟ್ಟು ಬಿಸಿ ಇರುವಾಗಲೇ ಉಂಡೆ ಕಟ್ಟಿಟ್ಬಿಟ್ರೆ ತುಂಬ ಕ್ರಿಸ್ಪಿಯಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ, ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ.
ಹಾಂ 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 ಉಂಡೆ ಕಟ್ಬಿಡಬೇಕು. ಹಾಂ ಹಾಂ
ಈಗ ನೋಡಿ, ಗಟ್ಟಿ ಪಾಕ ಆದಮೇಲೆ ನಾನು ಇದೆಲ್ಲ ಹಾಕಿ ನೋಡಿ.
ಹಾಂ ಹಾಂ ಅಂದರೆ ಇದು ಪಾತ್ರೆಗೆ ಹಾಕ್ಕೋಬೇಕು.
ಹೌದೌದು.
ಅವೆಲ್ಲ ಅಂದರೆ ಇದಕ್ಕೆ ಹಾಕ್ಕೊಂಡಿದ್ದೀವಿ, ಅಂದರೆ ಹಿಟ್ಟಿಗೆ ಪಾಕ ಹಾಕಿದ್ದೀವಿ.
ಹ್ಞೂ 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 ಹೌದೌದು.
ಆದರೆ ಪೂರಿಗೆ ಮಾತ್ರ ಈ ಪ ಪಾತ್ರದಲ್ಲೇ ಇವೆಲ್ಲ ಪೂರಿಗಳೆಲ್ಲ ಹಾಕೋಬೇಕು.
ಹ್ಞೂ ಹೌದೌದು. ಈ ಪಾತ್ರೆಗೆ ಇದು ಎಷ್ಟು ಪಾಕಕ್ಕೆ ಎಷ್ಟು ಪುರಿ ಹಿಡಿಯುತ್ತೆ ಗೊತ್ತಾಗ್ಬಿಡುತ್ತೆ ನಮ್ಗೆ ಅಂದಾಜು.
ಹ್ಞೂ ಮೋಸ್ಟ್ಲಿ ಬೇಗ ಬೇಗ ತಿರುಗಿಸ್ಬೇಕು ಅನ್ಸುತ್ತೆ. ನೋಡಿ ಎಷ್ಟು ಫಾಸ್ಟಾಗಿ ತಿರುಗಿಸ್ತಾ ಇದ್ದೀರಾ.
ಹೌದೌದು, ತುಂಬ ಹೌದೌದೌದು.
ಹಾಂ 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 ಹೌದು ಹೌದು.
ಇದು ಫುಲ್ ತಿರುಗಿಸಿ ನೋಡಿ, ನೋಡಿ ಎಲ್ಲ ಫುಲ್ ಅಂಟ್ಕೊಂಡಿದೆ. ಈಗ ಸ್ಟವ್ ಆಫ್ ಮಾಡಿಬಿಟ್ಟು
ಹಾಂ ಹಾಂ
ಹ್ಞೂ ನೋಡಿ, ಹಾಂ, ಜಸ್ಟ್ ಉಂಡೆ ಮಾಡಿ ಗಟ್ಟಿ ಆಗ್ಬಿಡುತ್ತೆ.
ಎಲ್ಲ ಒಳ್ಳೆ ಮಿಕ್ಸ್ ಆದಮೇಲೆ ಜಸ್ಟು ಬೇಗ ಬೇಗ ಉಂಡೆ ಇಟ್ಬೇಕು. ಲೇಟ್ ಆದರೆ ಸ್ವಲ್ಪ ಗಟ್ಟಿ ಆಗಿಬರುತ್ತೆ ಅನಿಸುತ್ತೆ.
ಹಾಂ ನೋಡಿ ರೇವತಿ, ಉಂಡೆಗಳು ಮತ್ತು ಬರ್ಫಿ ಎಲ್ಲ ರೆಡಿಯಾಗಿದೆ.
ಓಕೆ ಓಕೆ
ನೋಡಿ, ರುಚಿ ನೋಡಿ ಹೇಗಿದೆ ಹೇಳಿ.
ಹಾಂ, ನೋಡಿ ವೀಕ್ಷಕರೇ, ಸುಮಾ ಅವ್ರು ಮಾಡಿರುವಂತಹ ಈ ಸ್ಪೆಷಲ್ ಶಿವರಾತ್ರಿ ಸ್ಪೆಷಲ್. ಇನ್ನೊಂದು ನೆನಪಿಟ್ಕೋಬೇಕು, ಇವು ಪೂರಿ ಉಂಡೆ ಆಮೇಲೆ ಈ ಬರ್ಫಿ ಐಟಮ್ ದೇವರಿಗೆ ನೈವೇದ್ಯಕ್ಕೆ ಇಡೋದಿಲ್ಲ ಇವರು. ಹೇಗೂ ಮಾಡ್ತಾ ಇದ್ದೀವಲ್ವ, ಇದೊಂದು ಸ್ಪೆಷಲ್ ಆಗಿರಲಿ. ಇದು ನಾವೇನು ಮಾಡ್ತೀವಿ, ಒಂದು ಮಾಡೋಕ್ಕೆ ಹೋಗಿ ಇನ್ನೊಂದು ಅಡ್ಜಸ್ಟ್ಮೆಂಟು ಸ್ಪೆಷಲಾಗಿ ಏನೋ ಮಾಡಬೇಕು ಅಂದಾಗ ಇವೆರಡು ಯೂಸ್ ಆಗುತ್ತೆ. ಇದನ್ನು ಸ್ವಲ್ಪ ಕೆಲವರಿಗೆ ನೋಡಲಿಕ್ಕೆ ಉಂಡೆ ಅಂತ ಭಾಳ ಈಸಿ ಅನ್ಕೋತೀರ, ಆದರೆ ಕರೆಕ್ಟ್ ಪಾಕ ಬಂದಿಲ್ಲ ಅಂತಂದರೆ ಉಂಡೆ ಬರೋದೇ ಇಲ್ಲ, ಆ ಶೇಪೂ ಸಿಗೋದಿಲ್ಲ. ಹಾಗಾಗಿ ಕರೆಕ್ಟ್ ನಿಮ್ಗೆ ಹದ ತೋರಿಸ್ಬೇಕು ಅಂತಲೇ ನಾನು ಇವತ್ತು ಇದನ್ನು ಮತ್ತೆ ನಿಮಗೆ ಆ ಪಾಕದ್ದು ತೋರಿಸಿದ್ದು. ಈಗ ಇವೆರಡು ಮಾತ್ರ ಶಿವರಾತ್ರಿ ಸ್ಪೆಷಲ್ ಶ್ರೇಷ್ಠವಾದದ್ದು. ಹಾಗಾಗಿ ಈಗ ಇವು ಹೇಗಿದೆ ಅಂತ ಸ್ವಲ್ಪ ಟೇಸ್ಟ್ ಮಾಡಿ ಹೇಳ್ತೀನಿ. ತುಂಬ ಚೆನ್ನಾಗಿದೆ. ಸಂಕ್ರಾಂತಿ ಸ್ಪೆಷಲು ಒಂದು ಸ್ವಲ್ಪ ಹೊಸ ರೀತಿಯೇ ತಾಳಿದೆ ಅಂತ ಹೇಳ್ಬೋದು. ಇದು ತುಂಬಾ ಚೆನ್ನಾಗಿದೆ ಸುಮ್ಮನೆ, ಅಂದರೆ ಇದು ಗೊತ್ತಾಗೋದಿಲ್ಲ ಸಂಕ್ರಾಂತಿದು ಅಂತ, ಹೊಸ ಇದು.
ಹೌದು, ತುಂಬ ಚೆನ್ನಾಗಿ. ಹೌದು.
ಯಾಕಂತಂದರೆ ಅದು ಕೊಬ್ಬರಿ ಹಂಗಂಗೆ ಇರುತ್ತಲ್ವ, ಆ ಟೇಸ್ಟ್ ಸ್ವಲ್ಪ ಚೇಂಜ್ ಆಗಿದೆ. ಇದು ಅಷ್ಟೇ, ಎಳ್ಳಿಂದು ನೋಡ್ಲಿಕ್ಕಂತೂ ಭಾಳ ಚೆನ್ನಾಗಿದೆ. ನೀವು ಮಾಡಿದ ಮೇಲೆ ಚೆನ್ನಾಗಿರುತ್ತೆ. ಯಾಕಂದರೆ ಮೂವತ್ತೈದು ವರ್ಷದಿಂದ ವೀಕ್ಷಕರೇ ಇವ್ರ ಅಡುಗೆ ನಾನು ಟೇಸ್ಟ್ ಮಾಡ್ತಾನೆ ಇದ್ದೀನಿ, ಭಾಳ ಚೆನ್ನಾಗಿರುತ್ತೆ. ಇವ್ರ ಯಜಮಾನ್ರು ನಮ್ಮ ಯಜಮಾನ್ರು ಒಂದೇ ಆಫೀಸ್ನಲ್ಲಿ ಒಂದು ಒಂದೇ ವರ್ಷದಲ್ಲಿ ಅಪಾಯಿಂಟ್ ಆಗಿರೋದು. ಹಾಗಾಗಿ ಆವಾಗಿಂದ ನಮ್ಮ ಜೀವನ ಪಯಣ, ಒಂದು ಗೆಳತಿಯ ಪಯಣ ಸಾಗ್ತಾ ಇದೆ. ಹಾಗೆ ಇದನ್ನು ಅಷ್ಟೇ ತುಂಬ ಚೆನ್ನಾಗಿದೆ. ಸ್ವೀಟ್ ಅಂತೂ ಕರೆಕ್ಟಾಗಿದೆ, ಮತ್ತು ಗಟ್ಟಿ ಬಂದಿಲ್ಲ ಇದು, ಜಸ್ಟ್ ಹಿಂಗೆ ಮುರಿದ್ರೆ ಬರ್ತಾ ಇದೆ ಆರಾಮ್ಸೆ, ಚೆನ್ನಾಗಿದೆ.
ಹೌದು, ಕರೆಕ್ಟ್. ಹೌದೌದು, ಹೌದು ಹೌದು. ಅದೇ ಪಾಕದ ಮೇಲೇ ಅದೆಲ್ಲ ಡಿಪೆಂಡ್ ಆಗೋದು.
ಪಾಕನೇ ಇಲ್ಲಿ ಇಂಪಾರ್ಟೆಂಟ್, ಅದು ತುಂಬ ಇಂಪಾರ್ಟೆಂಟ್ ಅನಿಸುತ್ತೆ.
ಹ್ಞೂ, ಇಂಪಾರ್ಟೆಂಟ್ ಪಾಕ. ಮತ್ತು ಅದು ಹೆಚ್ಚು ಕಮ್ಮಿ ಆದರೆ ನಾವು ಪಾಕ ಜಾಸ್ತಿ ಆದರೆ ಎಳ್ಳು ಅಥವಾ ಅದು ಹಾಕ್ಕೋಬೋದು, ಅಥವಾ ಇದು ಕಮ್ಮಿ ಆದಾಗ ಪಾಕನೂ ಹಾಕ್ಕೋಬೋದು, ಅದನ್ನು ಅಡ್ಜಸ್ಟ್ ಮಾಡ್ಕೊಂಡು.
ಹ್ಞೂ ಹ್ಞೂ ಯಾಕಂದರೆ ಎಕ್ಸ್ಟ್ರಾ ನೀವು ಇದು ಹೇಳಿರೋ ಟ್ರಿಕ್ ಚೆನ್ನಾಗಿದೆ. ಈಗ ನಾವು ಉಲ್ಟಾ ಮಾಡ್ತಿದ್ವಿ, ನೀವು ಇಲ್ಲ ಪದಾರ್ಥಗಳಿಗೆ ಪಾಕ ಹಾಕೋದು ಭಾಳ ಒಳ್ಳೆ ಮೆಥಡ್.
ಹೌದೌದು ಹೌದೌದು. ಸೊ ಹಾಗಾಗಿ ನಾವು ಪಾಕ ಹೆಚ್ಚು ಮಾಡ್ಕೊಂಡು ಇಟ್ಕೊಂಡ್ರು ಅದು ಕೊನೆಗೆ ನೋಡಿ ಪೂರಿ ಉಂಡೆ ಅದಕ್ಕೆಲ್ಲ ಉಪಯೋಗ ಆಗುತ್ತೆ.
ಹ್ಞೂ ಹ್ಞೂ ಮಾಡ್ಬೋದು. ಇದು ಅಷ್ಟೇ ತುಂಬ ಚೆನ್ನಾಗಿದೆ, ತುಂಬ ಕ್ರಿಸ್ಪಿಯಾಗಿದೆ, ಗಟ್ಟಿ ಬಂದಿಲ್ಲ ಮತ್ತು ಅಗಿಬೇಕು ಅನ್ಸೋದಿಲ್ಲ. ಜಸ್ಟ್ ಒಂಥರ ಹೆಂಗಂತಂದರೆ ಬಾಯಲ್ಲಿ ಹಾಕೊಂಡದ್ರ ಎಲ್ಲನೂ ಸ್ಪ್ರೆಡ್ ಆಗಿ ಚೆನ್ನಾಗಿ ಪುಡಿ ಪುಡಿ ಆಗಿ ಎಲ್ಲ ಮಜ್ಜಾಗಿದೆ, ಎಲ್ಲ ಪದಾರ್ಥಗಳು ಮಿಕ್ಸ್ ಆಗಿರೋದ್ರಿಂದ ತುಂಬ ರುಚಿಯಾಗಿದೆ. ಘಮ ಅಂತೂ ಇದು ಎಷ್ಟು ಚೆನ್ನಾಗಿದೆ ಅಂದರೆ ನಿಮ್ಮದು ಸ್ಪೆಷಲ್, ನನಗೆ ಗೊತ್ತಿರಲಿಲ್ಲ ಅದು. ಅದು ಏಲಕ್ಕಿ, ಗಸಗಸೆ, ಅದೆಲ್ಲ ಲವಂಗ, ಜಾಕಾಯಿ ಇಲ್ಲಿರೋದು ತುಂಬ ಒಣಶುಂಠಿ, ಇದೆಲ್ಲನೂ ತುಂಬ ಒಳ್ಳೆ ಸ್ಮೆಲ್ಲು, ಅಂದರೆ ಪರಿಮಳ ಮತ್ತು ರುಚಿನೂ ಅಷ್ಟೇ ತುಂಬ ಡಿಫ್ರೆಂಟ್ ಆಗಿದೆ.
ಎಸ್, ಹಾಂ, ಗಸಗಸೆ, ಜಾಕಾಯಿ ಮತ್ತು ಮೇಯ್ನ್ ಇದು ಒಣ ಶುಂಠಿ.
ಆ್ಯಸ್ ಯೂಶ್ವಲ್ ಪೂರಿ ಉಂಡೆ ಇದಂತೂ ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳ ಥರ ನಾವು ಒಂಥರ ಟೈಮ್ ಪಾಸ್ಗೆ ಟಿ ವಿ ಮುಂದೆ ಕೂತ್ಕೊಂಡು ತಿನ್ನೋಕ್ಕೆ ತಿಂತೀನಿ ತಿಂತೀನಿ ಅದೇ ಕಚ್ಕೊಂಡು ತಿನ್ನಬೇಕಲ್ಲ ಅಂತ ಯೋಚನೆ ಮಾಡ್ತಾ ಇದ್ದೀನಿ.
ನೋಡಿ, ಟೇಸ್ಟ್ ನೋಡಿ, ಕಚ್ಕೊಂಡು ತಿಂದು ನೋಡಿ ಅದು ಎಷ್ಟು ಚೆನ್ನಾಗಿರುತ್ತೆ ಅಂತ. ಹಾಂ, ಕಚ್ಚಿ. ಇಲ್ಲ, ತಿನ್ನಿ, ಪರವಾಗಿಲ್ಲ.
ತುಂಬ ಕ್ರಿಸ್ಪಿಯಾಗಿದೆ, ಯಾಕಂದರೆ ಅಂಗಡಿಯಿಂದ ತಂದಿದ್ದ ಪೂರಿಗಂತೂ ಕ್ರಿಸ್ಪಿ ಆಗಿದೆ, ಯಾಕಂದರೆ ಬಿಸಿ ತಟ್ಟಿರುತ್ತಲ್ವ ಇದಕ್ಕೆ ಪಾಕದ್ದು, ತುಂಬ ಚೆನ್ನಾಗಿದೆ. ಮತ್ತು ಇನ್ನೊಂದಂದರೆ ಸ್ವೀಟ್ ಕರೆಕ್ಟಾಗಿದೆ. ಇನ್ನೊಂದು ಶೈನಿಂಗ್ ನೋಡಿ ಎಷ್ಟು ಚೆಂದ ಇದೆ, ತುಂಬ ಚೆನ್ನಾಗಿ ತೋರಿಸಿದ್ದಾರೆ ಅವರು, ತುಂಬಾ ಚೆನ್ನಾಗಿದೆ. ವೀಕ್ಷಕರೇ, ಈಗ ಶಿವರಾತ್ರಿಗೆ ಯಾರ್ಯಾರ ಮನೆಯಲ್ಲಿ ಈ ಸಂಪ್ರದಾಯ, ಯಾರು ಉಂಡೆಗಳು ಮಾಡಿ ನೈವೇದ್ಯ ಮಾಡಿ ದೇವರಿಗೆ ಪೂಜೆ ಮಾಡಿ ನೀವು ಪುನೀತರಾಗ್ತೀರೋ ಅವರೆಲ್ಲರಿಗೂ ಇದು ಸಹಾಯ ಆಗುತ್ತೆ. ಇಲ್ಲದೇ ಇದ್ದರೂ ಸಹ ಮಾಮೂಲಾಗಿ ಮಾಡ್ಕೊಂಡು ತಿನ್ಬೋದು ಅಂದ್ಕೊಳ್ಳಿ ಅದು. ಹಾಗಾಗಿ ನಾನು ಇದನ್ನು ತೋರಿಸ್ತಾ ಇದ್ದೀನಿ. ಇನ್ನೊಂದು ವಿಷಯ, ಪೂಜೆ ಎಷ್ಟೇ ಇರಲಿ, ಪದಾರ್ಥಗಳು ಹೇಗೆ ಮಾಡಲಿ, ಎಷ್ಟೇ ಮಾಡಲಿ, ಮಡಿ ಎಷ್ಟಾದರೂ ಮಾಡಿ, ಆದರೆ ಆತ್ಮ ನಿವೇ ನಿವೇದನೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಭಕ್ತಿ ಇಲ್ಲಿ ಬಹಳ ಪ್ರಾಮುಖ್ಯತೆ ಆಗುತ್ತೆ. ಶಿವ ಮೆಚ್ಚೋದು ಅದೇ. ಹಾಗಾಗಿ ಮನಸ್ಸು ನಿರ್ಮಲವಾಗಿ ಇಟ್ಟುಕೊಂಡು ಮನೆಯ ಸಂಪ್ರದಾಯವನ್ನು ಪಾಲಿಸ್ಕೊತ ಒಳ್ಳೆ ಜೀವನವನ್ನು ಮುಂದಕ್ಕೆ ನಡೆಸಬೇಕಂತ ಈ ಮಹಾಶಿವರಾತ್ರಿ ಸಂದರ್ಭದಲ್ಲಿ ನಮ್ಮ ವೀಕ್ಷಕರೆಲ್ಲರಿಗೂ ಮನ ಮನಃಪೂರ್ವಕವಾಗಿ ಬೇಡ್ಕೊತಾ ಇದ್ದೀನಿ. ನಮನಗಳು. ಸುಮಾ, ಇಷ್ಟೊತ್ತು ನನಗೆ ಒಳ್ಳೆ ಅಡುಗೆ ಮಾಡಿದ್ದಕ್ಕೆ, ತೋರಿಸಿದ್ದಕ್ಕೆ ತುಂಬ ತುಂಬ thanks ಅಪ್ಪ.
ರೇವತಿ, ನಿಮಗೂ ಕೂಡ ನನಗೆ ಈ ಅವಕಾಶ ಕೊಟ್ರಲ್ಲ, ಇದೊಂದು ಶಿವರಾತ್ರಿ ಹಬ್ಬದ್ದು ನಿಜವಾಗ್ಲೂ ಇದೊಂದು ಪುಣ್ಯದ ಕೆಲಸ ಅನ್ಕೋತಾ ಇದ್ದೀನಿ ನಾನು. ತುಂಬಾ ಖುಷಿ ಆಯಿತು, ತುಂಬಾ thanks.
ಆ ವೀಕ್ಷಕರು ಯಾರು ಮೊಟ್ಟ ಮೊದಲನೇದಾಗಿ ನನ್ನ ಚಾನಲ್ನ ವೀಕ್ಷಣೆ ಮಾಡ್ತಿದ್ದೀರೋ ಅವರು ತಪ್ಪದೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ನನ್ನ ಚಾನಲ್ನ ಪ್ರೋತ್ಸಾಹಿಸಿ. ಎಲ್ಲರಿಗೂ ಮತ್ತೊಮ್ಮೆ ಮಹಾಶಿವರಾತ್ರಿ ಶುಭಾಶಯಗಳು, ನಮನಗಳು.